ಖಾನಾವಳಿಯಲ್ಲಿ ಮಾಡುವಂತಹ ಅಲಸಂಡೆ ಕಾಳಿನ ಪಲ್ಯದ ಇನ್ನೊಂದು ವೆರೈಟಿ, ನಾವು ಸುಮಾರು ವೆರೈಟಿ ಹಾಕಿದ್ದೇವೆ, ಇದರಲ್ಲಿ ಇನ್ನೊಂದು ವೆರೈಟಿಯನ್ನು ಹೇಗೆ ಮಾಡ್ಬೋದು ಅಂತ ಹೇಳೋದನ್ನು ತೋರಿಸ್ಕೊಡ್ತಾ ಇದ್ದೇವೆ. ಹಾಯ್, ನಾನು ಆಶಾ ಚಂದ್ರಭಟ್, Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ರುಚಿಯಾದ ಒಂದು ಕಾಳಿನ ಪಲ್ಯ ಮಾಡುವ ಮೊದಲಿಗೆ ನಾನಿಲ್ಲಿ ದಪ್ಪ ತಳದ ಬಾಣಲೆ ಇಟ್ಕೊಂಡಿದ್ದೇನೆ. ನಂದು ಇದು ಹೊಸ ಬಾಣಲೆ, 3 ಲೇಯರ್ ಇರುವಂಥ ಸ್ಟೀಲ್ ಪಾತ್ರೆ ಇದು. ಇದಕ್ಕೆ ಮೊದಲಿಗೆ ಎಣ್ಣೆ ಹಾಕ್ಕೊಂಡು, ಸಾಸಿವೆ ಎಣ್ಣೆ ಹಾಕಿರೋದು ನಾನು. ಅದು ಸರಿಯಾಗಿ ಬಿಸಿಯಾಗಬೇಕು. ಸಾಸಿವೆ ಎಣ್ಣೆ ನಾವು ಉಪಯೋಗಿಸುವಾಗ ಯಾವಾಗಲೂ ಅದು ಸರಿಯಾಗಿ ಬಿಸಿಯಾಗಿರಬೇಕು. ಅದಕ್ಕೆ 1 ಟೀ ಸ್ಪೂನಷ್ಟು ಜೀರಿಗೆ, 1 ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಉದ್ದಿನಬೇಳೆ, 1 ದಂಡಿನ ಕರಿಬೇವು ಇವಿಷ್ಟನ್ನು ಹಾಕ್ಕೊಂಡು ಸಾಸಿವೆ ಸಿಡಿದ ನಂತರ 1/4 ಟೀ ಸ್ಪೂನಷ್ಟು ಇಂಗು ಹಾಕ್ಕೊಂಡು ಸರಿಯಾಗಿ ಉದ್ದಿನಬೇಳೆ ಕೆಂಪಾಗುವವರೆಗೆ ಫ್ರೈ ಮಾಡಿಕೊಂಡು ಇದಕ್ಕೆ ನೋಡಿ 1 ಇಂಚಷ್ಟು ಶುಂಠಿ, 1 ಗಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರಕ್ಕೆ ಒಂದು 2-3 ಹಸಿಮೆಣಸು, 2 ದೊಡ್ಡ ಈರುಳ್ಳಿ, 2 ಟೊಮೆಟೊ ಇವಿಷ್ಟನ್ನು ಹಾಕ್ತಾ ಇದ್ದೇನೆ. ಮೊದಲಿಗೆ ಶುಂಠಿ ಹಾಗೂ ಹಸಿಮೆಣಸನ್ನು ಜೊತೆಯಲ್ಲಿ ಹಾಕ್ಕೊಳ್ಳುವ, ಅದರ ಜೊತೆಗೆ ಬೆಳ್ಳುಳ್ಳಿ ಕೂಡ ಸೇರಿಸಿಕೊಂಡು ಸರಿಯಾಗಿ ಫ್ರೈ ಮಾಡಿಕೊಳ್ಳುವ. ನಾನು ಅದನ್ನು ಕಟ್ ಮಾಡಿದ ರೀತಿ ನೋಡಿ, ಅದನ್ನು ಉದ್ದ ಉದ್ದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ ಎಲ್ಲವನ್ನು ಕೂಡ. ಇದರಿಂದಾಗಿ ನಿಮಗೆ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸು ಎಲ್ಲದರ ಟೇಸ್ಟ್ ಕೂಡ ನಿಮಗೆ ಸರಿಯಾಗಿ ಸಿಗ್ತದೆ ಪಲ್ಯದಲ್ಲಿ. ಹಾಗೆಯೇ ಈರುಳ್ಳಿಯನ್ನು ಕೂಡ ಹಾಗೆ ಅರ್ಧ ಮಾಡಿ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಕೂಡ ಹಾಗೆ. ಅಲಸಂಡೆ ಬೀಜವನ್ನು ನಾನು ಸಪ್ರೇಟಾಗಿ ಬೇಯಿಸ್ಕೊಳ್ತೇನೆ. ಹಾಗಾಗಿ ಇದನ್ನು ಬಾಯಿಗೆ ಸರಿಯಾಗಿ ಸಿಗುವ ಹಾಗೆ, ಒಳ್ಳೆ ಟೇಸ್ಟ್ ಆಗುವ ಹಾಗೆ ನಾನು ಈ ಥರ ಮಾಡೋದು ಇದನ್ನು. ಈಗ ಈರುಳ್ಳಿಯನ್ನು ಟ್ರಾನ್ಸ್ಪರೆಂಟ್ ಆಗುವವರೆಗೆ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ, ಒಂದೆರಡು ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ಅದು ಬೇಗ ಫ್ರೈ ಆಗ್ತದೆ. ಇದು ನೋಡಿ, ಇಷ್ಟ ಆದರೆ ಸಾಕು. ಈರುಳ್ಳಿ ಮೆತ್ತಗೆ ಬೇಯಬೇಕು ಅಂತೇನಿಲ್ಲ. ಈಗ ಇದಕ್ಕೆ ಕಟ್ ಮಾಡಿ ಇಟ್ಟಂತಹ ಟೊಮೆಟೊ, ಹುಳಿ ಒಂದು ಸ್ವಲ್ಪ ಇಷ್ಟಪಡುವವರು 2 ಟೊಮೆಟೊ ಹಾಕ್ಕೊಳ್ಬೋದು, ಅಥವಾ ಸಣ್ಣ ಟೊಮೆಟೊ ಅಂದರೆ 2 ಹಾಕ್ಬೋದು, ದೊಡ್ಡ ಟೊಮೆಟೊ ಅಂತಾದರೆ ಒಂದೇ ಸಾಕು. ಇದು ನೋಡಿ, ಟೊಮೆಟೊ ಮೆತ್ತಗಾಗುವವರೆಗೆ ಫ್ರೈ ಮಾಡಿ. ಈ ಟೊಮೆಟೊದ ನೀರಲ್ಲಿ ಈರುಳ್ಳಿ ಸರಿಯಾಗಿ ಬೇಯ್ತದೆ, ಹಾಗಾಗಿ ಬೇರೆ ಎಕ್ಸ್ಟ್ರಾ ನೀರೇನು ಸೇರಿಸುವ ಅವಶ್ಯಕತೆ ಇಲ್ಲ. ಈಗ ಇದಕ್ಕೆ ಡ್ರೈ ಹುಡಿಗಳನ್ನು ಹಾಕಿಕೊಳ್ಳುವ. ಒಂದು 1/4 ಟೀ ಸ್ಪೂನಷ್ಟು ಅರಶಿನ, ಅರ್ಧ ಟೀ ಸ್ಪೂನಷ್ಟು ಮೆಣಸಿನ ಹುಡಿ. ನಾವು ಹಸಿಮೆಣಸು ಹಾಕ್ಕೊಂಡಿದ್ದೇವೆ, ಹಾಗಾಗಿ ನೋಡಿಕೊಂಡು ಮೆಣಸಿನ ಹುಡಿ ಹಾಕ್ಕೊಳ್ಳಿ. 1 ಟೀ ಸ್ಪೂನಷ್ಟು ಸಾಂಬಾರು ಹುಡಿ ಹಾಕ್ಕೊಳ್ತೇನೆ. ಸಾಂಬಾರು ಹುಡಿ ಯಾವುದಾದ್ರೂ ತೊಂದರೆ ಇಲ್ಲ, ನಿಮ್ಮ ಹತ್ರ ಇರುವುದನ್ನು ಆಪ್ಷನಲ್ಲಿ ಯಾವುದು ಬೇಕಾದರೂ ಹಾಕ್ಕೊಳ್ಬೋದು. ಆಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೇವೆ. ಈಗ ನಾವೇನು ಮಸಾಲೆ ರೆಡಿ ಮಾಡ್ತಾ ಇದ್ದೇವೆ, ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡು, ಅಂದರೆ ಅಲಸಂದೆ ಬೀಜವನ್ನು ನಾನು ಉಪ್ಪು ಹಾಕಿ ಬೇಯಿಸ್ಕೊಳ್ತೇನೆ ಯಾವಾಗಲೂ ಕೂಡ, ಹಾಗಾಗಿ ಇದಕ್ಕೆ ಎಷ್ಟು ಉಪ್ಪು ಬೇಕು ಅಷ್ಟೇ ಉಪ್ಪು ಹಾಕ್ಕೊಂಡ್ರೆ ಸಾಕು. ನೋಡಿ, ಇದನ್ನು 2 ವಿಸಿಲ್ ಕೂಗಿಸಿ ಮೆತ್ತಗೆ ಬೇಯಿಸ್ಕೊಂಡಿದ್ದೇನೆ. ಈ ಅಲಸಂಡೆ ಬೀಜಕ್ಕೆ ಹೆಚ್ಚು ಹೊತ್ತು ಬೇಯಬೇಕಾಗಿ ಬರುವುದಿಲ್ಲ ಇದು. 8 ಗಂಟೆ ನೆನೆಸಿದ ಅಲಸಂಡೆ ಬೀಜವನ್ನು 2 ವಿಸಿಲ್ ಕೂಗಿಸಿದ್ದೇನೆ. ಅದನ್ನು ನೀರು ಸಹಿತ, ಬೇಯಿಸಿದ ನೀರು ಸಹಿತ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಈ ಪಲ್ಯದಲ್ಲಿ ಮಸಾಲೆ ಎಲ್ಲ ಎಳಿಲಿಕ್ಕೆ ನಮಗೆ ಆ ನೀರು ಬೇಕಾಗ್ತದೆ. ಇದು ಡ್ರೈ ಆಗುವವರೆಗೆ ಇದನ್ನು ಬೇಯಿಸಿಕೊಳ್ಬೇಕೀಗ. ಒಂದು 2ರಿಂದ 3 ನಿಮಿಷವರೆಗೆ ದೊಡ್ಡ ಉರಿಯಲ್ಲೇ ಇದನ್ನು ಫ್ರೈ ಮಾಡಿಕೊಳ್ಳಿ. ನಿಮಗೆ ಒಂದು ಸ್ವಲ್ಪ ಕಾಯಿ ಹಾಕಬೇಕು ಅಂತಾದರೆ ಇಲ್ಲಿ ಕಾಯಿ ತುರಿ ಹಾಕ್ಕೊಳ್ಬೋದು. ಒಂದು ಅರ್ಧ ಕಪ್ಪಷ್ಟು ಕಾಯಿ ತುರಿ ಕೂಡ ಹಾಕಿಕೊಳ್ಬೋದು ಇದಕ್ಕೆ. ನಾನಿವತ್ತು ಹಾಕಲಿಲ್ಲ, ಖಾನಾವಳಿ ಸ್ಟೈಲಲ್ಲೇ ಮಾಡಿದ ಕಾರಣ ಕಾಯಿ ತುರಿ ಹಾಕಲಿಲ್ಲ. ನಮ್ಮ ಸೌತ್ ಕನ್ನಡ ಸ್ಟೈಲಲ್ಲಿ ಮಾಡೋದಾದರೆ ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಕಾಯಿ ತುರಿ ಹಾಕ್ಕೊಳ್ಳಿ. ಒಂದೆರಡು ನಿಮಿಷ ಈ ಥರ ಮಗುಚಿದ ನಂತರ, ಅಂದರೆ ಮಸಾಲೆ ಎಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು. ಸರಿಯಾಗಿ ಮಿಕ್ಸ್ ಆದ ನಂತರ ಅದನ್ನೊಂದು ಸೆಟ್ ಮಾಡಿ ಮತ್ತೊಂದು 2 ನಿಮಿಷ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಬೇಯಿಸಿ. ಅಂದರೆ ಮಸಾಲೆಯಲ್ಲಿರುವ ಖಾರ ಮತ್ತು ಸಾಂಬಾರು ಪೌಡ್ರ್ ಹಾಕಿದ್ದೇವೆ, ಅದರ ಪರಿಮಳ ಎಲ್ಲ ನೀವು ಅಲಸಂಡೆ ಬೀಜಕ್ಕೆ ಎಳೆದುಕೊಳ್ಳಿಕ್ಕೋಸ್ಕರ ಒಂದು 2ರಿಂದ 3 ನಿಮಿಷ ಸಣ್ಣ ಉರಿಯಲ್ಲಿ ಫ್ರೈ ಮಾಡಿ. ನೀರು ಅದರಲ್ಲಿ ಅಲಸಂಡೆ ಬೀಜ ಬೇಯಲಿಕ್ಕೆ ಹಾಕಿದಲ್ಲಿ ನೀರು ಇದೆ, ಅದರಲ್ಲಿ ಎಕ್ಸ್ಟ್ರಾ ನೀರೇನು ನಾನು ಸೇರಿಸಲಿಲ್ಲ ಇದರಲ್ಲಿ. ಅದೇ ನೀರನ್ನು ಉಪಯೋಗಿಸ್ಕೊಂಡು ಪಲ್ಯ ಮಾಡ್ತಾ ಇದ್ದೇನೆ ನಾನು. ಇದು ನೋಡಿ ಈಗ ಬೆಂದು ರೆಡಿ ಆಯಿತು. ರುಚಿಯಾದ ಅಲಸಂಡೆ ಕಾಳಿನ ಪಲ್ಯ ಖಾನಾವಳಿ ಸ್ಟೈಲಲ್ಲಿ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ನಮ್ಮ ಹಲವು ಥರದ ರೆಸಿಪಿಗಳಿವೆ, ಅದನ್ನೆಲ್ಲ ಒಂದು ಸತಿ ನೋಡಿ ಟ್ರೈ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಅಡಿಗೆಯೊಂದಿಗೆ, ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.